ರಕ್ಷಾಂ ಧಾರಯಾಮಿ ನಮಸ್ಕರೋಮಿ ಭಾಸ್ಕರಂ.
ಸೇವೇಂದ್ರಿಯೇ ಪ್ರತಿಷ್ಠತೆ ರೋಚನೋ ರೋಚಮಾನಃ ಶೋಭನಃ ಶೋಭಮಾನಃ ಕಲ್ಯಾಣ.
ಕಲ್ಯಾಣಃ.
ಆಯುಷ್ಮಾನ್.
ಮಹಾಗಣದೇವತ ಪೂರ್ಣ ಕಟಾಕ್ಷ ಫಲ ಸಿದ್ಧಿರಸ್ತು.
ನಮ್ಮ ಕನ್ನಡಿಗರ ವಿಜಯ ಸೇನೆ ರಾಜ್ಯಾಧ್ಯಕ್ಷ ವಿಜಯ್ ಕುಮಾರ್ ಅವರ ಹುಟ್ಟುಹಬ್ಬಕ್ಕೆ ರಾಜಕೀಯ ಮುಖಂಡರು, ಸಂಘದ ಪದಾಧಿಕಾರಿಗಳು, ಹಲವು ಸಂಘಟನೆಗಳು, ಸ್ನೇಹಿತರು, ಅಭಿಮಾನಿಗಳು ಆಗಮಿಸಿ ಶುಭ ಕೋರಿದರು. ರಾಜ್ಯ ಉಪಾಧ್ಯಕ್ಷ ನಾಗೇಶ್ ಮಾತನಾಡಿ, ಕನ್ನಡ ಭಾಷೆಗೆ ನೆಲ, ಜಲ ಹಾಗೂ ಎಲ್ಲಿ ಅನ್ಯಾಯ ನಡೆದರೆ ಅಲ್ಲಿ ನ್ಯಾಯ ಕೊಡಿಸುವ ಮತ್ತು ಭರವಸೆ ನೀಡುವ ನಮ್ಮ ಸಂಘಟನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ವಿಜಯ್ ಕುಮಾರ್ ಅವರ ನೇತೃತ್ವದಲ್ಲಿ ರಾಜ್ಯದ ಉದ್ದಗಲಕ್ಕೂ ನಮ್ಮ ಸಂಘಟನೆ ಜನಮೆಚ್ಚುವಂತೆ ಕೆಲಸ ಮಾಡುತ್ತೇವೆ ಎಂದು ಹೇಳಿದರು.
ಈ ಬದುಕು ಅನ್ನೋದು ಸವಿ ಪ್ರೀತಿಯ ನೆನಪು. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ.
ಶುಭ ಕೋರಿದ್ದಾರೆ. ಅವ್ರಿಗೆಲ್ಲ ಒಂದು ಧನ್ಯವಾದ ಹೇಳಿ ಸರ್.
ಅಭಿಮಾನಿಗಳಲ್ಲ, ಎಲ್ಲ ಸ್ನೇಹಿತರು, ಹಿರಿಯರು, ಹಿತೈಷಿಗಳು. ಎಲ್ಲೋ ಹುಟ್ಟಿ, ಎಲ್ಲೋ ಬೆಳೆದು, ಎಲ್ಲೋ ಬಂದು ಜೀವನ ಜೀವನಕ್ಕಾಗಿ ಬೆಂಗಳೂರು ಬಂದಂಥ ಸಂದರ್ಭದಲ್ಲಿ ನಡೆಯೋ ದಾರಿನಲ್ಲಿ ಜೊತೆಗೂಡಿ ಇವತ್ತು ಇಷ್ಟೊಂದು ಸ್ನೇಹ ಬಳಗವನ್ನು ಪಡೆದಿರ್ತಕ್ಕಂಥದ್ದು ಬಹುಶಃ ನಾನೇ ಧನ್ಯ ಅಂತ ಭಾವನೆ ಭಾಸವಾಗ್ತದೆ. ಏನಿದೆ, ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಪ್ರಕೃತಿ ರೆಸಾರ್ಟ್ನಲ್ಲಿ ಇಷ್ಟು ದೊಡ್ಡ ಮಟ್ಟದ ಆಯೋಜನೆಯನ್ನು ಮಾಡಿ, ಇಷ್ಟೊಂದು ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ನನ್ನನ್ನು ಸಂತೋಷಗೊಳಿಸುವ ನಿಟ್ಟಲ್ಲಿ ಎಲ್ಲರಿಗೂ ಬೆಂಬಲ ಸೂಚಿಸಿದಂತಹ ನನ್ನ ಆತ್ಮೀಯ ಸ್ನೇಹಿತ, ಸಹೋದರ ಸಮಾನರಾಗಿರ್ತಕ್ಕಂತಹ ಪ್ರಸಾದ್ ಬ್ರೋರವರಿಗೂ ಹಾಗೂ ರಂಜಿತ್ ರವರಿಗೂ, ನಾಗೇಶ್ವರವರಿಗೂ, ಸಮಸ್ತ ನಮ್ಮ ಕನ್ನಡಿಗರ ವಿಜಯ ಸೇನೆಯ ಎಲ್ಲ ನನ್ನ ಪದಾಧಿಕಾರಿಗಳಿಗೂ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ನಾನು ಸಲ್ಲಿಸ್ತೇನೆ. ತಾವೆಲ್ಲರೂ ಮಾಧ್ಯಮದಲ್ಲಿ ನೋಡಿರ್ತೀರಿ, ನಮ್ಮ ಕನ್ನಡಿಗರ ವಿಜಯ ಸೇನೆ ಸಾಮಾಜಿಕ ಬದ್ಧತೆಯಿಂದ, ಸಾಮಾಜಿಕ ಕಳಕಳಿಯಿಂದ, ರೈತನ ನೆರವಿಗಾಗಿ, ಸೈನಿಕರ ನೆರವಿಗಾಗಿ, ಒಂದು ಬಡವರ ಪರವಾಗಿ ಹಾಗೂ ನ್ಯಾಯದ ಉಳಿ ನ್ಯಾಯವನ್ನು ಉಳಿಸುವ ನಿಟ್ಟಲ್ಲಿ ಅನ್ಯಾಯದ ವಿರುದ್ಧ ನಾವು ಸತತವಾಗಿ ಹೋರಾಟಗಳನ್ನ ಕಳೆದ ಹದಿನೆಂಟು ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದೇವೆ. ಈಗ ನಮ್ಮ ಕನ್ನಡಿಗರ ವಿಜಯ ಸೇನೆ ಸ್ಥಾಪನೆ ಆದಾಗಿಂದಲೂ ಸಹ ಅದೇ ಕಾರ್ಯವನ್ನು ಮುನ್ನಡೆಸ್ತಾ ಇದ್ದೇವೆ. ನೆಲ, ಜಲ, ಭಾಷೆಗೆ ಧಕ್ಕೆ ಬಂದಾಗ ಪ್ರಪ್ರಥಮವಾಗಿ ಹೋರಾಟ ಕಟ್ಟುವಂತ ಕೆಲಸವನ್ನ ನಮ್ಮ ಕನ್ನಡಿಗರ ವಿಜಯ ಸೇನೆ ಪದಾಧಿಕಾರಿಗಳು ಮಾಡ್ತಾರೆ.
ಸರ್, ಈಗಿನ ಸಂಘಟನೆಯಲ್ಲಿ ಅತಿ ಹೆಚ್ಚು ಒಂದು ಯುವಕರನ್ನು ಹೊಂದಿರುವ ನಿಮ್ಮ ಕನ್ನಡ ಸೇನೆಗೆ ಯುವ ಯುವಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಖಂಡಿತವಾಗಿಯೂ ನಮ್ಮಲ್ಲಿ ಯುವಕರಿಗಿಂತ ಅನ್ನೋ ಯುವಕರು ಅನ್ನೋಕ್ಕಿಂತ ಹೆಚ್ಚು ಹೆಚ್ಚು ಆಗಿ ಸ್ಫೂರ್ತಿವಂತರು. ಬಹುಶಃ ಈ ನಾಡನ್ನ ಯಾವುದಾದ್ರೂ ಒಂದು ನಮ್ಮ ಕ ಒಂದು ಸಾಮಾಜಿಕ ಬದ್ಧತೆಯ ಮುಖಾಂತರ, ಹೋರಾಟ ಬದ್ಧತೆಯ ಮುಖಾಂತರ ಈ ನಾಡಿಗೆ ಏನಾದರೂ ಒಂದು ಕೊಡುಗೆಯನ್ನು ಕೊಡಬೇಕು, ನಾಯಕರನ್ನಾಗಿ ನಾವು ಹೊರರೂಪಿಸ್ಬೇಕೆನ್ನುವಂಥ ನಿಟ್ಟಲ್ಲಿ ಯುವಕರು ನಮ್ಮ ಸಂಘಟನೆಗೆ ಬಂದು ಸೇರ್ಕೊಳ್ತಾ ಇರ್ತಕ್ಕಂಥದ್ದು ಬಹುಶಃ ನಮ್ಮೆಲ್ಲರ ಧನ್ ಪುಣ್ಯ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗಲ್ಲ.
ಓಕೆ.
ನಮ್ಮ ಕನ್ನಡಿಗರ ವಿಜಯ ಸೇನೆ ವತಿಯಿಂದ ರಾಜ್ಯ ಉಪಾಧ್ಯಕ್ಷ ನಾಗೇಶ್ ಮಾತಾಡ್ತೀನಿ. ಇವತ್ತು ನಮ್ಮ ಸಂಘಟನೆಯ ಆ, ರಾಜ್ಯ ಅಧ್ಯಕ್ಷರು ಮತ್ತು ಸಂಸ್ಥಾಪಕ ಅಧ್ಯಕ್ಷರಾದ ಎಸ್ ವಿಜಯ್ ಕುಮಾರ್ ಅವರ ಹುಟ್ಟುಹಬ್ಬದ. ಅವರು ನಾಡು, ನುಡಿ, ಗಡಿ, ಭಾಷೆ ವಿಷಯಕ್ಕೋಸ್ಕರ ಸದಾ ತಮ್ಮ ಜೀವನವನ್ನು ಮುಡಿಪಾಗಿಟ್ಟಿದ್ದಾರೆ. ಸದಾ ಅವರ ಸ್ವಂತ ಕೆಲಸಗಳನ್ನೆಲ್ಲ ಬಿಟ್ಟು ಈ ನಾಡಿಗೋಸ್ಕರ ದುಡೀತಿದ್ದಾರೆ. ಅವರಿಗೆ ನಾವೆಲ್ಲ ತುಂಬ ಸಾಥಾಗಿದ್ದೀವಿ, ಜೊತೆಯಲ್ಲಿದ್ದೀವಿ. ಅವರು ನಮ್ಮಂಥವ್ರನ್ನ ನೂರಾರು ಜನನ ಬೆಳೆಸ್ತಿದ್ದಾರೆ. ಈ ನಾಡಿನ ಕುಂದೇ ಕೊರತೆಗಳು ಬಂದಾಗ ಮೊದಲನೇ ವ್ಯಕ್ತಿಯಾಗಿ ಅವರು ನಿಂತ್ಕೊಂಡಿದ್ದಾರೆ. ಅವರು ಇವತ್ತು ಹುಟ್ಟಿದ ಹಬ್ಬ. ಅವ್ರಿಗೆ ತಾಯಿ ಇನ್ನಷ್ಟು ಮತ್ತಷ್ಟು ಮಗದಷ್ಟು ಶಕ್ತಿ ತುಂಬಲಿ ಅಂತ ಚಾಮುಂಡೇಶ್ವರಿಯಲ್ಲಿ ನಾನು ಬೇಡ್ಕೊಳ್ತೀನಿ.
Happy birthday.
ನಮ್ಮ ಕನ್ನಡಿಗರ ವಿಜಯ ಸೇನೆಯನ್ನು ಬೆಳೆಸೋದ್ರಲ್ಲಿ ಅವರು ಮುಖ್ಯ ಪಾತ್ರ. ತುಂಬ ಕಷ್ಟಪಟ್ಟು ಎಲ್ಲರಿಗೂ ಬೆಂಬಲವಾಗಿ ನಿಂತ್ಕೊಂಡು, ಯಾವುದೇ ಟೈಮಲ್ಲಿ ಯಾರೇ ಬಂದು ಅವ್ರನ್ನ ಏನೇ ಒಂದು ಪ್ರಾಬ್ಲಮ್ ಇದೆ ಅಂತ ಕೇಳಿಕೊಂಡ್ರು, ಎಷ್ಟೇ ಹೊತ್ತಾದ್ರೂ ಅವ್ರ ಜೊತೆ ಹೋಗಿ ನಿಂತು ಸಹಕರಿಸ್ತಾರೆ. ಹೀಗೆ ನಮಗೆಲ್ಲರಿಗೂ ಸಹಕಾರ ನೀಡಲಿ, ನಮ್ಮ ಕನ್ನಡಿಗರ ವಿಜಯ ಸೇನೆ ಇನ್ನೂ ದೊಡ್ಡದಾಗಿ ಬೆಳೀಲಿ ಅಂತ ಕೇಳ್ಕೊತ, ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ.